ಚಿಕ್ಕೋಡಿ ಪುರಸಭೆಯ ಎರಡನೇ ಅವಧಿಯ ಅಧ್ಯಕ್ಷರಾಗಿ ಬಿಜೆಪಿಯ ವೀಣಾ ಜಗದೀಶ್ ಕವಟಗಿಮಠ, ಉಪಾಧ್ಯಕ್ಷರಾಗಿ ಕಾಂಗ್ರೆಸ್ನ ಇರ್ಫಾನ್ ಬೇಪಾರಿ ಅವರು ಗುರುವಾರ ಅವಿರೋಧವಾಗಿ ಆಯ್ಕೆಯಾಗಿದ್ದರು. ತೀವ್ರ ಕುತೂಹಲ ಕೆರಳಿಸಿದ್ದ ಈ ಚುನಾವಣೆಯಲ್ಲಿ ಬಿಜೆಪಿ ಹಾಗೂ ಕಾಂಗ್ರೆಸ್ ನಾಯಕರು ಒಗ್ಗಟ್ಟಾದ ಹೆಜ್ಜೆ ಇಟ್ಟು ಅಚ್ಚರಿ ಮೂಡಿಸಿದರು. 23 ಸದಸ್ಯರ ಬಲ ಹೊಂದಿರುವ ಪುರಸಭೆಯ ಅಧ್ಯಕ್ಷ, ಉಪಾಧ್ಯಕ್ಷ ಸ್ಥಾನಗಳಿಗೆ ನಡೆದ ಚುನಾವಣೆಯಲ್ಲಿ ತಲಾ ಒಂದೊಂದೇ ನಾಮಪತ್ರಗಳು ಸಲ್ಲಿಕೆಯಾಗಿದ್ದರಿಂದ ಚುನಾವಣಾಧಿಕಾರಿ ತಹಸೀಲ್ದಾರ್ ಚಿದಂಬರ ಕುಲಕರ್ಣಿ ಅವಿರೋಧ ಫಲಿತಾಂಶ ಘೋಷಿಸಿದರು. 20ನೇ ವಾರ್ಡಿನ ವೀಣಾ ಕವಟಗಿಮಠ ಇದೇ ಮೊದಲ ಬಾರಿಗೆ ಚುನಾವಣೆಗೆ ಸ್ಪರ್ಧಿಸಿ ಬಿಜೆಪಿ ಅಭ್ಯರ್ಥಿಯಿಂದ ಗೆಲುವು ಸಾಧಿಸಿದ್ರು. 8ನೇ ವಾರ್ಡ್ನ ಇರ್ಫಾನ್ ಬೇಪಾರಿ ಕೂಡ ಇದೇ ಮೊದಲ ಬಾರಿಗೆ ಕಾಂಗ್ರೆಸ್ನಿಂದ ಆಯ್ಕೆಯಾಗಿದ್ದರು. ಮೊದಲ ಪ್ರಯತ್ನದಲ್ಲಿ ಅಧ್ಯಕ್ಷ, ಉಪಾಧ್ಯಕ್ಷ ಗದ್ದುಗೆ ಏರಿದ್ದು ವಿಶೇಷ. ಒಟ್ಟು 23 ಸದಸ್ಯರ ಪೈಕಿ 10 ಕಾಂಗ್ರೆಸ್ ಸದಸ್ಯರು, 13 ಬಿಜೆಪಿ ಸದಸ್ಯರು ಇದ್ದಾರೆ. ಅಧ್ಯಕ್ಷ, ಉಪಾಧ್ಯಕ್ಷ ಆಯ್ಕೆಯಾದ ನಂತರ ಕಾರ್ಯಕರ್ತರು, ಅಭಿಮಾನಿಗಳು ಪಟಾಕಿ ಸಿಡಿಸಿ ಸಂಭ್ರಮಿಸಿದರು.
ಪ್ರಸಂಗದಾಗ.
ಗೊತ್ತಿಲ್ಲ, ಅದಾದ್ರೂ ನಾನು ಯೋಗ್ಯ ವಿಚಾರ ತಗೊಂಡು ಡಿಸಿಷನ್, ಎಲ್ಲಾರ್ದು ಪರವಾಗಿ ಏನು ಕರೆಕ್ಟ್ ಡಿಸಿಷನ್ ಆಗ್ತೈತೆ ಅದನ್ನ ತಗೊಂಡು ನಾನು ಮಾಡ್ತೀನಿ.
ಅಲ್ಲ, ಏನ್ ಅನಿಸ್ತಾ ಇದೆ ಮೇಡಮ್? ಯಾಕಂತಂದ್ರೆ ಬಿಜೆಪಿ ಮತ್ತು ಕಾಂಗ್ರೆಸ್.
ಇದು ನಾನು ಅಧ್ಯಕ್ಷ ಆಗಿದ್ದು ಇವತ್ತು ನನಗೆ ಫಸ್ಟಿಗೆ ಭಾಳ ಅಂಜಿಕೆ ಬಂದಿದೆ. ಯಾಕಂದ್ರೆ ಇದು ಒಂದು ಊರದ ಒಳಗಿಂದ ಹೆಡ್ ಆಫ್ the department ಅಂತ ಹೇಳಿದ್ರು. ಆದ್ರೆ ಒಂಥರ ಖುಷಿನೂ ಅನಿಸ್ತಾ ಇದೆ. ಯಾಕಂದ್ರೆ ಈ ಅವಕಾಶ ನನಗೆ ಸಿಕ್ಕಿದೆ, ಎಲ್ಲ ಹಿರಿಯರದ ಆಶೀರ್ವಾದ ಅಂತ ನಾನು ತಿಳ್ಕೊಬೋದು.
ಅಲ್ಲ.
ಎಲ್ಲರಿಗೂ ನಮಸ್ಕಾರ. ಚಿಕ್ಕೋಡಿ ಪುರಸಭೆ ಈಗ ಅಧ್ಯಕ್ಷ ಉಪಾಧ್ಯಕ್ಷ ಎಲೆಕ್ಷನ್ದಲ್ಲಿ ನಮ್ಮ ಮಾರ್ಗದರ್ಶಕರಾಗಿ ಶಾಸಕರಾದ ಗಣೇಶಣ್ಣ ಹುಕ್ಕೇರಿ, ಪ್ರಕಾಶ್ ಹುಕ್ಕೇರಿ ಮತ್ತು ನಮ್ಮ ಜಗದೀಶಣ್ಣ ಕವಟಗಿಮಠ್, ಪ್ರಭಾಕರ್ ಸಾವ್ಕಾರ್, ಇದು ಎಲ್ಲ ಶ್ಯಾಮ್ ರೇವಡೆ, ಅನಿಲ್ ಮಾನೆ, ರಾಮ ಮಾನೆ ಎಲ್ಲ ಒಂದೆಲ್ಲ ನೇತೃತ್ವದಲ್ಲಿ.
ಇವತ್ತು ಪಕ್ಷಾತೀತವಾಗಿ ನಾವು ಮೂರ್ನಾಲ್ಕು ಪಕ್ಷಾತೀತವಾಗಿ ಇರ್ತಿದ್ವಿ. ಈ ಬಾರಿ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷ ಸ್ಥಾನದಲ್ಲಿ ಏನು ಚುನಾವಣೆ ಆಗಿದೆ, ಇದನ್ನು ಕೂಡ ಇರ್ಫಾನ್ ಏನು ಬೇರೆ ಪಕ್ಷದಾಗಿದ್ರು ನಮ್ಮ ಮನೆ ಹುಡುಗದನವ, ಅವನು ಉಪಾಧ್ಯಕ್ಷ ಮಾಡಿದ್ದೀವಿ. ಅಧ್ಯಕ್ಷ ಎಲ್ಲ ಸದಸ್ಯರು ಕೂಡಿ ನನ್ನ ಧರ್ಮಪತ್ನಿಯನ್ನು ಮಾಡ್ಬೇಕನ್ನುವಂಥ ನಿರ್ಣಯ ತಗೊಂಡ್ರು. ಈ ಎಲ್ಲ ಮುಖ್ಯ ಕಾರಣ ಇದಕ್ಕೆ ಹಿರಿಯರಾದ ಪ್ರಭಾಕರ್ ಕೋರೆಯವರು ಹಾಗೂ ಪ್ರಕಾಶ್ ಹುಕ್ಕೇರಿಯವರು, ಶಾಸಕರಾದ ಗಣೇಶ್ ಹುಕ್ಕೇರಿ ಅವರು ಹಾಗೂ ನಮ್ಮ ಸಹೋದರರಾದ.